ನಂತರ ಕೋಟ್ಯಾಂತರ ಜನ ಇದ್ದಾರೆ ಅಲ್ಲಿ, ಅವ್ರಿಗೆಲ್ಲ ತಂದೆ ತಾಯಿನೇ ಇಲ್ದಿರೋಂಥವ್ರು ಎಷ್ಟೋ ಜನ ಇದ್ದಾರೆ ಅಲ್ಲಿ, ಅವ್ರಿಗೆ ಯಾರಮ್ಮ ಅಂತ ಕೇಳ್ತಿದ್ದೆ. ಲೇ ಅದಕ್ಕೆ ಸರ್ಕಾರ ಇದೆ ಕಣ ನೋಡ್ಕೊಳಕ್ಕೆ ಅಂತ ಹೇಳೋರು. ಮತ್ತು ಸರ್ಕಾರ ನಮಗೇನು ಇವತ್ತು ಇದೆಯೇನಮ್ಮ, 70 ವರ್ಷದಿಂದ ಸರ್ಕಾರ ಇದೆಯಲ್ಲ, ಏನಾಯಿತು, ಇನ್ನೂ ಇದ್ದಾರಲ್ಲ, ಮತ್ತು ನನ್ನ ಜವಾಬ್ದಾರಿ ಏನಮ್ಮ ಅಂತ ಕೇಳ್ತಿದ್ದೆ.
ಮನೆಯಲ್ಲಿ ಅಂದರೆ ಈಗ ಸಾಮಾನ್ಯವಾಗಿ ಸಮಾಜ ಸೇವೆ ಯಾರು ಮಾಡ್ತೀನಿ ಅಂತ ಹೋಗ್ತಾರೆ. ಈಗ ಬಹಳಷ್ಟು ಜನರಲ್ಲಿ ಆ ಒಂದು ಆಸೆ ಆಕಾಂಕ್ಷೆ ಇರುತ್ತೆ ಸಮಾಜ ಸೇವೆ ಮಾಡಬೇಕನ್ನೋದು.
ಹ್ಞೂ
ಅದಕ್ಕೆ ಪೂರಕವಾಗಿ ಒಂದು ಆರ್ಥಿಕ ಸಬಲತೆ ಬೇಕು, ಮನೆಯಲ್ಲಿ ಒಂದು ಇಂಡಿಪೆಂಡೆನ್ಸ್ ಬೇಕು, ಜೊತೆಗೆ ಮನೆಯವರಿಂದ ಪ್ರೋತ್ಸಾಹ ಬೇಕು.
ಹ್ಞೂ ಹ್ಞೂ ಇರಬೇಕು.
ಈಗ ತಮಾಷೆಗೆ ಹೇಳೋದಂದರೆ ಸಮಾಜ ಸುಧಾರಕರು ಅಂದರೆ ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತಲೇ ಹೇಳೋದು.
ಓಕೆ ಪಾರಿ
ಯಾಕಂದರೆ ಸೊ ಆ ನಿಟ್ಟಿನಲ್ಲಿ ಮನೆಯಲ್ಲೂ ಯಾವುದೇ ರೀತಿಯ ಪ್ರಶ್ನೆಗಳು ಅಥವಾ ಯಾವುದೇ ಇದು ಬರಬಾರ್ದು ಅನ್ನುವಂಥದ್ದು, ನೆಗೆಟಿವ್ ಆಗಿ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೇಗೆ ತಯಾರಿ ಮಾಡ್ಕೊಂಡ್ರಿ ನೀವು?
ಮೇಡಮ್, ತಯಾರಿ ಅನ್ನೋದೇನೂ ಇಲ್ಲ. ನದಿ ಹರಿಯೋ ಥರ ನಾನು ಫ್ಲೋ ಹೇಗೆ ಜೀವನ ಹೇಗೆ ಫ್ಲೋ ಹೋಗ್ತಾ ಇದೆ ಅದೇ ರೀತಿ ಹೋಗ್ತಾ ಇದ್ದೀವಿ. ಬಟ್ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜಸಲ್ಲಿ ಒಂದು ಕೆಲಸಕ್ಕೆ ತೊಡಗಿಸ್ಕೊಳ್ಬೇಕಾದ್ರೆ ನನಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮನೆಯಿಂದ ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ರು. ಯಾಕಂದರೆ ನಿನ್ಗೆ ಯಾಕೋ ಬೇಕು ಇವೆಲ್ಲ, ಸರ್ಕಾರದವ್ರಿಗೆ ನಿನಗೆ ಯಾಕೆ ಬೇಕು, ನಿನ್ಗೆ ಅದರಿಂದ ಏನು ಬರಬೇಕು, ಕೆಲಸ ಇದೆ, ಸಂಸಾರ ಇದೆ, ನಾವೇನು ಕೋಟ್ಯಾಧೀಶ್ವರ ಅಂದ್ಕೊಂಬಿಟ್ಟಿದ್ಯಾ, ನೀನು ನಿನ್ನ ದುಡ್ಡೆಲ್ಲ ಖರ್ಚು ಮಾಡಿ ಹೋಗಿ ಅದೇನೋ ಮಕ್ಳಿಗೆ ಬುಕ್ ಇಸ್ಕೊಡ್ತೀನಿ ಅಂತೀಯಾ, ಇವೆಲ್ಲ ನಿನ್ಗೆ ಯಾಕೋ ಬೇಕು?
ಎಲ್ಲರೂ ಕೇಳೋ ಪ್ರಶ್ನೆನೇ ಅದೇ ಅದು. ಹೌದು. ಹ್ಮ್ ಹ್ಮ್ ಇದೆಲ್ಲ ಸಹಜ, ಪ್ರತಿಯೊಬ್ಬರು ಕೂಡ ಬಹುಶಃ ಎದುರಿಸಿರ್ತಾರೆ ಒಂದು.
ಹಾಂ ಹಾಂ ಅಷ್ಟೆಲ್ಲ ಹೇಳ್ತಾಯಿದ್ರು.
ಹೌದು.
ಬಟ್ ಅದನ್ನೆಲ್ಲ ನಾನು ತಾಯಿಗೆ ಹೇಳ್ತಾ ಇದ್ದೆ, ಅಮ್ಮ ನಾನು ಇವತ್ತು ಎಷ್ಟು ಚೆನ್ನಾಗಿ ಕಷ್ಟ ಬಿದ್ದಿದ್ದೀವಿ, ನೀನು ನನ್ನ ಎಷ್ಟು ಕಷ್ಟಪಟ್ಟು ಸಾಕಿದ್ಯಾ, ನಂತರ ಕೋಟ್ಯಾಂತರ ಜನ ಇದ್ದಾರೆ ಅಲ್ಲಿ, ಅವ್ರಿಗೆಲ್ಲ ತಂದೆ ತಾಯಿನೇ ಇಲ್ದಿರೋಂಥವ್ರು ಎಷ್ಟೋ ಜನ ಇದ್ದಾರೆ ಅಲ್ಲಿ, ಅವ್ರಿಗೆ ಯಾರಮ್ಮ ಅಂತ ಕೇಳ್ತಿದ್ದೆ.
ಹೌದು. ಹ್ಮ್ ಹ್ಮ್
ಲೇ ಅದಕ್ಕೆ ಸರ್ಕಾರ ಇದೆ ಕಣ ನೋಡ್ಕೊಳಕ್ಕೆ ಅಂತ ಹೇಳೋರು. ಮತ್ತು ಸರ್ಕಾರ ನಮಗೇನು ಇವತ್ತು ಇದೆಯೇನಮ್ಮ, 70 ವರ್ಷದಿಂದ ಸರ್ಕಾರ ಇದೆಯಲ್ಲ, ಏನಾಯಿತು, ಇನ್ನೂ ಇದ್ದಾರಲ್ಲ, ಮತ್ತು ನನ್ನ ಜವಾಬ್ದಾರಿ ಏನಮ್ಮ ಅಂತ ಕೇಳ್ತಿದ್ದೆ.
ಹ್ಮ್ ಹ್ಮ್
ಏನನ್ನ ಹಾಳಾಗೋಗು ಅಂತ ಬೈಯೋರು ಅವಾಗ ಸ್ಟಾರ್ಟಿಂಗಲ್ಲಿ. ಆವಾಗ ಸ್ಟಾರ್ಟಿಂಗಲ್ಲಿ ನಾನು ನನ್ನ ನೆಕ್ಸ್ಟ್ ಡಿಪ್ಲೊಮಾ ಅಂದರೆ ಈವ್ನಿಂಗ್ ಕಾಲೇಜ್ ಸೇರಿಕೊಂಡೆ, ಈವ್ನಿಂಗ್ ಇಂಜಿನಿಯರಿಂಗ್ ಸೇರಿಕೊಂಡೆ.
ಹಾಂ ಹಾಂ
ಯಾಕಂದರೆ ನನಗೆ ಅಲ್ಲಿ ಬೆಳಿಬೇಕು ಅಂದರೆ ಟೆಕ್ನಿಕಲ್ ಎಜುಕೇಷನ್ ಆಗಬೇಕು.
ಹೌದು ಹೌದು.
ಸೊ ಡಿಪ್ಲೊಮಾನಲ್ಲಿ ಮೇಲೆ ಆ ಪ್ರಮೋಷನ್ ಆಯಿತು.
ಹ್ಮ್
ಓದ್ತಾ ಓದ್ತಾ ನನಗೆ ಸಂಬಳನೂ ಜಾಸ್ತಿ ಆಗ್ತಾಯಿದೆ, ಅದು ಗೊತ್ತಾಯ್ತು ನನಗೆ.
ಹೌದು
ನಾನು ಸಬಲೀಕರಣ ಆಗಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಸೊ ನಾನು ಇಂಜಿನಿಯರಿಂಗ್ ಮಾಡಲೇಬೇಕು ಅಂತ ಡಿಸೈಡ್ ಆದೆ.
ಹೌದು ಹೌದು. ಡೆಸಿಗ್ನೇಷನ್ ಆಗಿರ್ಬೋದು, ಸಂಬಳ ಆಗಿರ್ಬೋದು, ಪ್ರಮೋಷನ್ ಆಗ್ತಾ ಹೋಗುತ್ತೆ ವಿದ್ಯಾರ್ಹತೆಗೆ ತಕ್ಕನಾಗೆ.
ಹಾಂ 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 ಹೌದು. ಸೊ ಆಗ ಈವ್ನಿಂಗ್ ಇಂಜಿನಿಯರಿಂಗ್ ಸೇರಿಕೊಂಡೆ. ಅಲ್ಲಿ ಇಂಜಿನಿಯರಿಂಗಲ್ಲಿ ಸೇರಿಕೊಂಡಾಗ BMS evening college ಬಸವನಗುಡಿನಲ್ಲಿ ಸೇರ್ಕೊಂಡಿದ್ದು ಈವ್ನಿಂಗು.
ಹ್ಮ್
ಯಾಕಂದರೆ ಸೈಂಟಿಸ್ಟ್ ಆಗಬೇಕು ಅಂತ ಹೇಳಿದ್ರೆ ಇಂಜಿನಿಯರಿಂಗ್ ಮಾಡಲೇಬೇಕಾಗಿತ್ತು.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಈವ್ನಿಂಗ್ ಇಂಜಿನಿಯರಿಂಗ್ ಸೇರ್ಕೊಂಡು ಮಾಡ್ತಾ ಇದ್ದೆ. ಅಲ್ಲಿ ಏನಂದರೆ ನಾನು ಸ್ವಲ್ಪ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಹೇಳಿದ್ನಲ್ಲ ITIಯಲ್ಲಿ ಡಿಪ್ಲೊಮಲ್ಲೆಲ್ಲ. ಸೊ ಇಂಜಿನಿಯರಿಂಗ್ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ ಅಂತ ನನ್ನ ಗಮನ ಇತ್ತು.
ಹೌದು.
ಇವಾಗ ನಾನು ಸ್ವಲ್ಪ ಜಾಸ್ತಿನೇ ಮನಸ್ಸು ಇಚ್ಛೆ ಮಾಡಿಬಿಟ್ಟಿದ್ದೆ, ಎಫರ್ಟ್ ಹಾಕ್ಬಿಟ್ಟಿದ್ದೀನಿ ಅಂತ, ಹಾಕ್ಲೇಬೇಕು ಅಂತ.
ಹ್ಮ್ ಎಫರ್ಟ್ಸ್ ಹಾಕಬೇಕು. ಹೌದು.
ಸೊ ಹಾಗಾಗಿ ನಾನು ಅಂದ್ಕೊಂಡಿದ್ದು ನಾನು ಇವಾಗ ಕರೆಕ್ಟಾಗಿ ಕ್ಲಾಸಸ್ ಅಟೆಂಡ್ ಮಾಡಲೇಬೇಕು ಅಂತ.
ಹ್ಮ್
ಅಟೆಂಡ್ ಮಾಡ್ಬೇಕಾದ್ರೆ ನಾನು I have to commit myself, ನನ್ನ ಮೇಲೆ ಒಂದು ಚಿಕ್ಕ ಪ್ರೆಷರ್ ಬೇಕಲ್ಲ ಅಂತ ಅಂದ್ಕೊಂಡಾಗ ನಾನು ಕ್ಲಾಸ್ ರೆಪ್ರೆಸೆಂಟೇಟಿವ್ ಆಗಬೇಕು ಅಂತ ಡಿಸೈಡ್ ಮಾಡ್ತೀನಿ.
ಹ್ಮ್
ಅವಾಗ ನಾನು ಬರಲೇಬೇಕಾಗುತ್ತೆ ಅಟೆಂಡೆನ್ಸ್ ಕರೆಕ್ಟಾಗಿ ಅಂತ.
ಹ್ಮ್.
ಸರಿ ಅಂದ್ಬಿಟ್ಟು ಕ್ಲಾಸ್ ರಿಪ್ರೆಸೆಂಟೇಟಿವ್ಗೆ ಯಾರು ಕಂಟೆಸ್ಟ್ ಮಾಡ್ತಾರೆ ಅಂತ ಕೈ ಎತ್ತಿ ಅಂತ ಹೇಳ್ತಾರೆ. ಒಂದು ನಾಲ್ಕೈದು ಜನ ಎತ್ತಾರೆ, ನಾನು ಎತ್ತೀನಿ. ನನ್ನ ಜೊತೆಗೆ ಆಲ್ರೆಡಿ ನನ್ನ ಜೊತೆ IT diploma ಮುಗಿಸಿರೋಂಥ ನನ್ನದೇ ಒಂದು ಸರ್ಕಲ್ ಇತ್ತು ನಮ್ಮ ಕ್ಲಾಸಲ್ಲಿ. ಅವರೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರು. So I became a class representative of my class engineering first ಟೈಮಲ್ಲೇ. ಅದಾದಮೇಲೆ 3 ವರ್ಷ ಕೂಡ ಅನ್ಅಪೋಸ್ಡಾಗಿ ಎಲೆಕ್ಟ್ ಆದೆ ಅಲ್ಲೇ ಕಾಲೇಜಲ್ಲಿ. ಸೊ ಹಾಗಾಗಿ ನಾನು ಇವಾಗ ಕಂಪಲ್ಸರಿ ಕ್ಲಾಸ್ ಅಟೆಂಡ್ ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ನನಗೆ ಇವಾಗ.
ಹಾಂ.
ಲೆಕ್ಚರರ್ಸ್ ಜೊತೆ ಆಗಲಿ, ಸ್ಟೂಡೆಂಟ್ಸ್ ಜೊತೆ ಆಗಲಿ, ಅಲ್ಲಿ ಕಾಲೇಜ್ ಫೆಸ್ಟ್ಗಳು ಮಾಡೋದಾಗಲಿ, ಇವೆಲ್ಲಲ್ಲೇ ನನಗೆ ಅಲ್ಲೊಂದು ಚಿಕ್ಕದಾಗಿ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ನ ನನಗೆ ಕಾಲೇಜ್ ಬೆಳೆಸ್ತು. ಸೊ ಆ ನಿಟ್ಟಿನ ಅಲ್ಲಿ ಬೆಳೀತಾ ಇರ್ಬೇಕಾದ್ರೆ ನಾನು ಸೈಂಟಿಸ್ಟ್ ಆಗಲೇಬೇಕು ಅಂತಲೂ ಡಿಸೈಡ್ ಆಗಿರೋದು ಕಾರಣಕ್ಕೋಸ್ಕರ ನಾನು ಆ ಕೆಲಸ ಮಾಡಿದ್ದು.
ಹ್ಮ್.
ಸೊ ಸೈಂಟಿಸ್ಟ್ ಆಗಬೇಕು ಅಂತ ಅನ್ಕೊತಾ ಇರೋ ಟೈಮಲ್ಲೇ ನನಗೆ ಒಬ್ಬರು ಗುರುಗಳು ಇರ್ತಾರೆ ನಮ್ಮ ಆಫೀಸಲ್ಲಿ, ನಮ್ಮ ಇನ್ಚಾರ್ಜ್. ಅವ್ರು ಹೇಳ್ತಾರೆ, ಸಿ ನನ್ನಲ್ಲಿ ನನ್ನ ಗುಣಗಳನ್ನ ನೋಡ್ತಾ ನೋಡ್ತಾ ಅವ್ರು ಹೇಳ್ತಾರೆ, see this is not your field, you have to come out of this and ನೀನು IAS ಆಗ್ಬೋದು, ಆ ಥರ ಎಲ್ಲ ಹೇಳ್ತಾರೆ ಶುರು ಮಾಡ್ತಾರೆ. ಆವಾಗ ನನಗೆ IAS ಬಗ್ಗೆ ಸ್ವಲ್ಪ ಆಸಕ್ತಿ ಹುಟ್ಟುತ್ತೆ.
ಹ್ಮ್.
ಸರಿ ಅಂದ್ಬಿಟ್ಟು ಇಂಜಿನಿಯರಿಂಗ್ ಆಗಿದ ತಕ್ಷಣ ಆ ಇಂಜಿನಿಯರಿಂಗ್ ಮಾಡ್ತಾ ಇರ್ಬೇಕಾದ್ರೆ ನನ್ನ ಫ್ರೆಂಡ್ ಸರ್ಕಲ್ ಹೇಳಿರ್ತೀನಿ, ನಾನು IT ಜೊತೆ ನನ್ನ ಜೊತೆನೇ ಬಂದ್ರಲ್ಲ ಅವ್ರಿಗೆಲ್ಲ ಹೇಳ್ತೀನಿ, ನೋಡಪ್ಪ ನಾವೆಲ್ಲ ಇವತ್ತು ತುಂಬ ಚೆನ್ನಾಗಾಗಿದ್ವಿ, ತುಂಬ ತುಂಬ ಚೆನ್ನಾಗಿ ನಾವೆಲ್ಲ ಬಡತನದಿಂದ ಬಂದಿದ್ವಿ, ನಾವೆಲ್ಲ ಇಂಜಿನಿಯರಿಂಗ್ ಮುಗಿದಿದ ತಕ್ಷಣ ನಾವಿವಾಗ ತುಂಬ ಚೆನ್ನಾಗಾಗಿದ್ದೀವಿ, ಇನ್ಮೇಲೆ ಸಮಾಜಕ್ಕೆ ಏನಾದ್ರು ಮಾಡೋಣ ಅಂತ ಹೇಳ್ತೀನಿ ಅವ್ರಿಗೆಲ್ಲ. ಅವರೆಲ್ಲ ಒಪ್ಕೊತಾರೆ, ನಾವು 5 ಜನ ಒಪ್ಕೊತೀವಿ. ಒಬ್ಬ ಇವಾಗ CPRIಯಲ್ಲಿದ್ದಾನೆ ಇಲ್ಲೇ, ಇನ್ನೊಬ್ಬ HAL ಇದ್ದಾನೆ, ಒಬ್ಬ CPWDಲಿದ್ದಾನೆ, ಇನ್ನೊಬ್ಬ ನನ್ನ ಜೊತೆ DRDO ಇದ್ದಾನೆ. ನಾವು 5 ಜನ ನಾವೆಲ್ಲ ಕೇಂದ್ರ ಸರ್ಕಾರಿ ನೌಕರರಾಗಿದ್ವಿ.
ಹ್ಮ್. ಹ್ಮ್. ಹಾಂ ಹಾಂ.
ನಾವೆಲ್ಲರೂ ಡಿಸೈಡ್ ಮಾಡಿದ್ವಿ ಇಂಜಿನಿಯರ್ ಹಂಗಾಗಿದ ತಕ್ಷಣ ನಾವೆಲ್ಲ ಸಮಾಜಕ್ಕೆ ಏನಾರು ಮಾಡಲೇಬೇಕು ಅಂತ. ಆಗ ಸರಿ ಅಂದ್ಬಿಟ್ಟು ಇಂಜಿನಿಯರಿಂಗ್ ಮುಗಿತೀವಿ, ಎಲ್ಲರೂ ಫ್ಲೈಯಿಂಗ್ ಕಲರ್ಸಲ್ಲಿ ಬರ್ತೀವಿ, ಡಿಸ್ಟಿಂಕ್ಷನ್ಸ್ ಬರ್ತೀವಿ, ಎಲ್ಲರೂ 5 ಜನನು. ಸರಿ ಏನು ಮಾಡೋಣ ಅಂತ ಅಂದ್ಕೊಂಡಾಗ ಒಂದು ಎಲ್ಲರೂ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕೋಣ, ದುಡ್ಡು ಹಾಕ್ಬಿಟ್ಟು ಅಟ್ಲೀಸ್ಟ್ ಶುರು ಮಾಡೋಣ ಇವಾಗ ಅಂತ ಹೇಳ್ಬಿಟ್ಟು ಒಂದು ಆಶ್ರಮಕ್ಕೆ ಹೋಗಿ ವಿಸಿಟ್ ಮಾಡಿಬಿಟ್ಟು ಅಲ್ಲಿ ಏನು ಅವಶ್ಯಕತೆ ಇದೆ ಅದನ್ನು ಕೊಡೋಣ ಅಂತ ಹೇಳೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊತೀವಿ.
ಹ್ಮ್.
13ರಲ್ಲಿ ಕಂಪ್ಲೀಟ್ ಆಯಿತು. 2013ರಲ್ಲಿ ಇಂಜಿನಿಯರಿಂಗ್ ಮುಗ್ದಿದ ತಕ್ಷಣ 2014ರಲ್ಲಿ ಇಲ್ಲೇ ಸದಾಶಿವನಗರದಲ್ಲಿ ಇದು ಯಾವುದು ಪಾರ್ಕ್ ಇದೆಯಲ್ಲ, ಸದಾಶಿವನಗರ ಪಾರ್ಕ್ ಒಂದಿದೆ, ಗಾಂಧಿ ಆಶ್ರಮ ಪಕ್ಕ.
ಹ್ಮ್. ಹ್ಮ್.
ಆ ಪಾರ್ಕ್ ಪಕ್ಕ ಒಂದು ಆಶ್ರಮ ಇದೆ, ವಲ್ಲಭನಿಕೇತನ ಆಶ್ರಮ ಅಂತ. ಅಲ್ಲಿ ಹೋಗ್ಬಿಟ್ಟು ಅವತ್ತು ಗಾಂಧಿ ಜಯಂತಿ ದಿವಸ, ಸಾರಿ ಅಂಬೇಡ್ಕರ್ ಜಯಂತಿ ದಿವಸ, April 14, 2014, ಅವತ್ತು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಎಲ್ಲ ವೃದ್ಧರು ಇರ್ತಾರೆ ಮತ್ತು ಅನಾಥರು ಇರ್ತಾರೆ. ಅವ್ರಿಗೆ ಏನು ಬೇಕು ಅಂತ ಕೇಳಿದಾಗ ಒಂದು ವಾಟರ್ ಫಿಲ್ಟರ್ ಬೇಕು ಅಂತ ಕೇಳ್ತಾರೆ.
ಹ್ಮ್.
ಆ ವಾಟರ್ ಫಿಲ್ಟರ್ ಅಲ್ಲಿ ಕೊಡೋಕ್ಕೆ ಮೂಲಕ ನಮ್ಮ ಒಂದು ಸಾಮಾಜಿಕ ಚಟುವಟಿಕೆನ ಶುರು ಮಾಡ್ತೀನಿ, ಮೊದಲ ಕೆಲಸ ಶುರು ಮಾಡ್ತೀನಿ.
ಮೊದಲ ಕೆಲಸ ಆರಂಭ. ಅದೇ ಕೇಳಬೇಕು ಅನ್ಕೊಂಡಿದ್ದೆ. ಯಾಕಂದರೆ ಈಗ ಆರ್ಥಿಕವಾಗಿ ಸದೃಢರಾಗಬೇಕು ಅಂತ, ಜೊತೆಗೆ ತಮ್ಮ ವಿದ್ಯಾರ್ಹತೆಯನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ನೀವು ಡಿಪ್ಲೊಮಾ ಮಾಡ್ತೀರಿ, ಇಂಜಿನಿಯರಿಂಗ್ ಮಾಡ್ತೀರಿ.
ಹ್ಞೂ
ಸೊ ಒಂದು ಒಳ್ಳೆಯ ವರಮಾನ ಬರ್ತಿದೆ.
ಹ್ಞೂ ಹ್ಞೂ
ಅದಾದ ನಂತರ ಅಂದರೆ ಸಮಾಜ ಸೇವೆ ಮಾಡಬೇಕು ಅಂತ ಒಂದು ಇಚ್ಛೆ ಇದೆ, ಒಳ್ಳೆಯ ಉದ್ದೇಶ ಇದೆ. ಆದರೆ ಅದಕ್ಕೆ ಬೇಕಾದಂಥ ಮಾರ್ಗದರ್ಶನ ಅಂದರೆ ದೊಡ್ಡ ವ್ಯಾಪ್ತಿ, ಅದು ದೊಡ್ಡ ಸಾಗರ, ಬಹಳಷ್ಟು ರೀತಿಯಲ್ಲೂ ಕೂಡ ಮಾಡಬಹುದು.
ಹ್ಞೂ ಹ್ಞೂ
ಸೊ ನಿಮಗೆ ಒಂದು ಮಾರ್ಗದರ್ಶನ ಮಾಡಿರೋದು ಅಥವಾ ಏನು ಹೇಗೆ ಆಯಿತು ನಿಮಗೆ ಇದು ನಾಲೆಜ್ಗೆ ಬಂದಿರುವಂಥದ್ದು?
ಮೊದಲನೇದು ಹೇಳ್ಬೇಕಾದ್ರೆ ನಮ್ಮ ಸ್ವಾಮಿ ವಿವೇಕಾನಂದರೇ ಮೇಡಮ್, ಅವರೇ ಫಸ್ಟು, ಅವರೇ ಲಾಸ್ಟು. ಅಂದರೆ ಲಾಸ್ಟ್ ಅನ್ನೋದಕ್ಕಿಂತ ಅವ್ರ ಮಧ್ಯದಲ್ಲಿ ತುಂಬ ಜನ ಮಾನವ ರೂಪದಲ್ಲಿ ಬರ್ತಾರೆ, ಆದರೆ ದೇವತಾ ರೂಪದಲ್ಲಿ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರೇ ಫಸ್ಟ್ ಆ್ಯಂಡ್ ಲಾಸ್ಟ್.
ಹ್ಮ್. ಹೌದು.
ಯಾಕಂದರೆ ಅವ್ರದ್ದು ಒಂದು ಬುಕ್ ಓದಾದ್ಮೇಲೆ ಅವ್ರದ್ದಾದ್ಮೇಲೆ ಶಾರದಾ ದೇವಿ ಅವ್ರದ್ದು ಶುರು ಮಾಡಿದೆ, ಅದಾದ ನಂತರದಲ್ಲಿ ರಾಮಕೃಷ್ಣ ಅವ್ರದ್ದು ಶುರು ಮಾಡಿದೆ, ಹಾಗೇ ಬೆಳೀತಾ ಹೋಯ್ತು ಅವ್ರ ಸಂಬಂಧ, ನನಗೂ ಅವ್ರ ಸಂಬಂಧ. ಮತ್ತು ಆಫೀಸಿಂದ ಬರ್ಬೇಕಾದ್ರೆ ಹಲಸೂರು ಹತ್ರ ರಾಮಕೃಷ್ಣ ಮಠ ಇದೆ, ಅಲ್ಲಿಗೆ ಹೋಗ್ಲಿಕ್ಕೆ ಶುರು ಮಾಡಿದೆ.
ಹಾಂ.
ಅಲ್ಲೋಗಿ ಧ್ಯಾನ ಮಾಡೋದು ಶುರು ಮಾಡ್ತಾ ಇರ್ತಾ ಇದ್ದೆ ಈ ಟೈಮಲ್ಲಿ, ಈ ಪೀರಿಯಡಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ಮನೆಯಲ್ಲಿ ಇವ್ನು ಯಾವ ಹುಚ್ಚ ಹೊರಟವನು ಇವನು, ಮೋಸ್ಟ್ಲಿ ಆಶ್ರಮ ಗೀಶ್ರಮ ಕಟ್ಬಿಡೋಕೆ ಪ್ಲಾನಲ್ಲಿ ಇದ್ದಾನೆ ಇವನು ಅಂತ ಹೇಳ್ಬಿಟ್ಟು ನಾನು ಇವನು ಫಸ್ಟು ಮದುವೆ ಮಾಡ್ರು ಅಂತ ಹೇಳ್ತಾರೆ.
ಹಾಂ.
ನನಗೆ ಮದುವೆ ಪ್ರೆಷರ್ ಜಾಸ್ತಿ ಆಗ್ಬಿಡುತ್ತೆ, ಯಾಕಂದರೆ ನನ್ನ ಮಾತಿನ ಶೈಲಿನೇ ಬೇರೆ ಥರ ಆಗ್ತಾ ಇರುತ್ತೆ ಅವ್ರಿಗೆ.
ಅಯ್ಯೋ! ಹಾಂ.
ನನಗೂ ನಿಜವಲ್ಲ ಒಂದು ನಿಜವಾದ ಶಕ್ತಿ ನನ್ನಲ್ಲಿ ಬರ್ತಾ ಇದೆ ಅಂತ ನನಗೆ ಫೀಲ್ ಆಗ್ತಾ ಇತ್ತು. Actually I would visualise what will happen ಅಂತ ನನಗೆ ವಿಜುವಲ್ ಆಗ್ತಾ ಇತ್ತು, ನಾನು ಏನು ಮಾಡ್ಬೋದು ಅಂತ ಶಕ್ತಿ.
hmm. ಹ್ಮ್.
ಆಗಾಗ ನಮ್ಮ ತಂದೆ ತಾಯಿಗಳು ಕೂಡ ನನಗೆ ಮದುವೆ ಮಾಡೋಕ್ಕೆ ಯೋಚನೆ ಮಾಡ್ತಾರೆ. ನಾನು ಇಲ್ಲ ಮದುವೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿರ್ತೀನಿ ಮನೆಯಲ್ಲಿ. ತುಂಬ ಪ್ರೆಷರ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ಬಟ್ ಯಾಕಂದರೆ ನನಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಾ ಇರುತ್ತೆ ಸ್ವಾಮಿ ವಿವೇಕಾನಂದ ಅವ್ರ ಜೊತೆ. ಆ ಒಡನಾಟ ಆಗ್ತಾ ಇರಬೇಕಾದ್ರೇ ಒಂದಿನ ತುಂಬಾ ಪ್ರೆಷರು ಮತ್ತು ಎಮೋಷ್ನಲ್ ಬ್ಲ್ಯಾಕ್ಮೇಲ್ಸ್ ಎಲ್ಲ ನಡೆಯುತ್ತೆ ಮನೆಯಲ್ಲಿ. ಆದಾಗ ಬೇರೆ ದಾರಿ ಇಲ್ದಿರ ನಾನು ಮದುವೆ ಆಗಲೇಬೇಕು ಅನ್ನೋ ಕಾರಣ ಬರುತ್ತೆ. ಆ ಟೈಮಲ್ಲಿ ಮದುವೆ ಒಂದು ಒಂದು
ಆದ್ರೆ ಒಂದು ಮಾತಂತೂ ಸುಳ್ಳಾಗ್ಸಿದ್ದೀರಿ. ಮದುವೆ ಆದ್ಮೇಲೆ ರಿಮೋಟ್ ಚಾನಲ್ಲೇ ಚೇಂಜ್ ಮಾಡೋಕ್ಕಾಗಲ್ಲ ಅಂತಾರೆ. ಬಟ್ ನೀವು ಎಲ್ಲ ಸಮಾಜ ಸೇವೆಯಲ್ಲಿ ಇನ್ನೂ ಹೆಚ್ಚೆಚ್ಚು ನೀವು ಕಾರ್ಯಪ್ರವೃತ್ತರಾಗ್ತೀರಿ. ಅದಾದ ನಂತರದ ಹೇಗಿತ್ತು ಆ ಒಂದು ಚಟುವಟಿಕೆಗಳೆಲ್ಲ?
ಅದೃಷ್ಟವಂತನೇ ಅಂತಲೇ ಹೇಳ್ಬೋದು ಮೇಡಮ್. ಯಾಕೆ ನನ್ನ ಮದುವೆ ವಿಷಯದಲ್ಲಿ ಅದೃಷ್ಟವಂತ, ತೀರಾ ಅದೃಷ್ಟವಂತ.
ಹಾಂ. ಹಾಂ.
ಯಾಕಂದರೆ ಅಂಥ ಒಂದು ಒಳ್ಳೆ ಹೆಂಡತಿ ನನ್ನ ಜೊತೆಗೆ ನಂಗೆ ಸಿಕ್ಕಿದ್ದಾರೆ.
ಹ್ಮ್.
ನಾನು ಇವತ್ತು ಏನೇ ಆಗಿದ್ದೀನಿ ಅದಕ್ಕೆ 50% ಭಾಗ ನನ್ನ ಹೆಂಡತಿನೇ, 50% ಭಾಗ ನನ್ನ ತಾಯಿ.
ಹಾಂ.
ಇವರಿಬ್ಬರು ಇಲ್ಲ ಅಂದರೆ ನಾನು ಇವತ್ತೇನೂ ಇಲ್ಲ madam.
ಹೌದು.
They are the one behind me ಅಂತ 100% ಧೈರ್ಯವಾಗಿ ಹೇಳ್ತೀನಿ ಎಲ್ಲಿ ಬೇಕಾದರೂ.
hmm.
ಯಾಕಂದರೆ ಅಷ್ಟು ಸಪೋರ್ಟ್ ಮಾಡಿದ್ರು ನನಗೆ. ಯಾಕಂದರೆ ನಾನು ಮದುವೆ ಆದಾಗ 2011 ಮದುವೆ ಆಗ್ತೀನಿ. ಮದುವೆ ಆಗಿದಾಗ ನಾನು ಆಲ್ರೆಡಿ IAS coaching ಹೋಗ್ತಾ ಇರ್ತೀನಿ.
ಹ್ಮ್.
ಬೆಳಿಗ್ಗೆ 6 ಗಂಟೆಗೆ IAS coaching ಕೋರ್ಮಂಗ್ಲದಲ್ಲಿ ಹೋಗ್ತೀನಿ. ಅದಾಗಿದ ತಕ್ಷಣ ಡೈರೆಕ್ಟಾಗಿ ಆಫೀಸ್ಗೆ ಹೋಗ್ತೀನಿ. ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟಾಗಿ ವಿಜಯನಗರ ಕೋಚಿಂಗ್ ಬರ್ತೀನಿ. ಯಾಕಂದರೆ ಪ್ರಿಲಿಮ್ಸ್ಗೆ ಒಂದು ರೇಟ್ ಬೆಳಿಗ್ಗೆ ತಯಾರಿ ತೊಗೊತಾ ಇದ್ದೆ, ಈವ್ನಿಂಗಲ್ಲಿ ಮೇನ್ಸ್ ತಯಾರಿ ತೊಗೊಳ್ತಾ ಇದ್ದೆ.
ಹ್ಮ್, ಹ್ಮ್.
ಇದೆರಡು ಮುಗಿಸ್ಕೊಂಡು ಬೆಳಿಗ್ಗೆ 6 ಗಂಟೆಗೆ ನಾನು ಅಲ್ಲಿ ಅಂದರೆ 5:30ಗೆ ಬಿಡ್ತಾ ಇದ್ದೆ ಮನೆ. 5:30ಗೆ ಮನೆ ಬಿಟ್ಟರೆ ರಿಟರ್ನ್ ನಾನು ಮನೆಗೆ ಹೋಗ್ತಾ ಇದ್ದೆ 9:30ಗೆ.
ಹ್ಮ್.
ಹೊಸ್ದಾಗಿ ಮದುವೆ ಆಗಿದ್ದೀನಿ.
ಹ್ಮ್.
ದಿನಾ ರಾತ್ರಿ ಬರಬೇಕಾದ್ರೆ ನಾನು ಬೆಳಿಗ್ಗೆ ಕಳಿಸ್ಕೊಡ್ಬೇಕಾದ್ರೆ ನನ್ನ ಹೆಂಡತಿ ಅಳ್ತಾ ಇದ್ಲು, ಮತ್ತೆ ನೀವು ರಾತ್ರಿ 10 ಗಂಟೆಗೆ ಬರ್ತೀರಾ ಅಂತ.
ಹ್ಮ್.
ನನಗೆ ಬೇಜಾರಾಗೋದು, ನನಗೆ ಇವಾಗೂ ಒದ್ದೆ ಆಗುತ್ತೆ ಕಣ್ಣು ನೆನೆಸ್ಕೊಂಡ್ರೆ. ಅಷ್ಟು ಅಳಿಸ್ಕೊಂಡು ಕಳಿಸೋರು ನನ್ನ.
ಇಲ್ಲ, ಹಾಗೆ ನೋಡಿದ್ರೆ ಈ ದಿನಚರಿ ನಿಮಗೆ ಹೊಸದಲ್ಲ.
2 ವರ್ಷ ತುಂಬ ಕಷ್ಟ ಬಿದ್ದರು.
ಯಾಕಂದ್ರೆ ಹಗಲೊತ್ತು ಕೆಲಸ ಮಾಡೋದು, ಸಂಜೆ ನೀವು ಓದೋಕೆ ಹೋಗೋದಾಗ್ಲಿ ಆ ಥರ ಒಂದು ದಿನಚರಿ ಇತ್ತು.
ಹಾಂ ಹ್ಞೂ ಹ್ಞೂ ನನಗೆ
ಬಟ್ ಈ ಮದುವೆ ಆದ್ಮೇಲಿಂದ ಈ ದಿನಚರಿ ಹೌದು.
ಆ ಹೆಣ್ಣಿನ ಮನಸ್ಸು ನೆನೆಸ್ಕೊಂಡಾಗ ನನಗೆ ತುಂಬ ಬೇಜಾರಾಗ್ತಾಯಿತ್ತು.
ಹ್ಮ್.
ಏನಪ್ಪ, ಯಾಕಂದರೆ ಹೊಸದು ಮನೆ, ಒಂದು ಹೆಣ್ಣು ನಿಜವಾಗ್ಲೂ ನನಗೆ ತುಂಬ ಬೇಜಾರಂದರೆ ಮೇಡಮ್, ಒಬ್ಬ ಗಂಡಸು ಒಂದೇ ಒಂದು ದಿನ ಬೇರೆಯವ್ರ ಮನೇಲಿ ಬದುಕೋಕ್ಕಾಗಲ್ಲ.
ಹ್ಮ್.
ಆ ಒಂದು ಹೆಣ್ಣು ತನ್ನ ಅರ್ಧ ಜೀವನ 20 ವರ್ಷ ಕಳೆದಿರ್ತಾರೆ ಅಮ್ಮ ಮನೆ, ಇನ್ನು ಮಿಕ್ಕಿದ ಇಡೀ 70ರಷ್ಟು ಭಾಗ ಇನ್ನೊಂದು ಹೊಸ ಮನೇಲಿ ಕಳಿಬೇಕು. ಹೊಸ ಪೇಸ್ಟು, ಹೊಸ ಸೋಪು, ಹೊಸ ಬಾಚಿನ್ಗೆ, ಹೊಸ ಪೌಡ್ರು, ಹೊಸ ಬಟ್ಟೆ, ಹೊಸ ವಿವಿಧ ಟೇಸ್ಟು ಫುಡ್ಡು, ಹೊಸ ಜನ, ಅದೆಲ್ಲ ಹೆಂಗೆ ಮೇಡಮ್ ಬದುಕಕ್ಕೆ ಸಾಧ್ಯ ಗಂಡಸ ಕೈಯಲ್ಲಿ?
ಅದಕ್ಕೆ ಹೆಣ್ಣು ಅಂದ್ರೆ ಅಷ್ಟು ಶಕ್ತಿ ನಿಜ.
ಅಂದರೆ ನನಗೆ ಅದೆಲ್ಲ ನೆನೆಸ್ಕೊಂಡಾಗ ನಾನು ಇಲ್ದಿರ ಹೆಂಗಿರ್ತಾಳೆ ಅವಳು ಮನೆಯಲ್ಲಿ, ಅದು ನನಗೆ ಬೇಜಾರು.
ಹೌದು, ಹೌದು.
ನಾನಿದ್ರೆ ಒಂದು ಕಂಫರ್ಟ್ನೆಸ್ ಇರುತ್ತೆ.
ಹಾ.
ನಾನು ಇಲ್ದಿರ ಬೆಳಿಗ್ಗೆ ಹೋದರೆ ಮಲ್ಕೊಳೋ ಟೈಮಿಗೆ ಬಂದರೆ ಪಾಪ ಹುಡುಗಿ ಹಿಂಗೆ ಅದನ್ನೆಲ್ಲ ಸಹಿಸ್ಕೊಂಡ್ರು ಮೇಡಮ್ ನನ್ನ.
ಅಲ್ಲ, ಬೇಜಾರಿನ ಹಂತ ಎಲ್ಲ ದಾಟಿ ಸಪೋರ್ಟಿಗೆ ನಿಲ್ತಾರಲ್ಲ ಅವರು ಕೂಡ.
ಹಾಗಾಗಿನೇ
ಸೊ ಹೌದು.
ನಾನು IAS ಪ್ರಿಪೇರ್ ಆಗಬೇಕಾದ್ರೆ ನಾನು ಡೈಲಿ ನ್ಯೂಸ್ ಪೇಪರ್ ಓದ್ತಿದ್ದೆ.
ಹ್ಮ್. ಹಾಂ.
ಆ ನ್ಯೂಸ್ ಪೇಪರ್ನೆಲ್ಲ ನಾನು ಮಾರ್ಕ್ ಹಾಕಿರ್ತಾ ಇದ್ದೆ, ಹೈಲೈಟ್ ಮಾಡಿರ್ತಾ ಇದ್ದೆ. ಆ ನ್ಯೂಸ್ ಪೇಪರ್ನೆಲ್ಲ ಕಟಿಂಗ್ ಮಾಡಿಬಿಟ್ಟು ಒಂದು ದೊಡ್ಡ ಪುಸ್ತಕ ಇರ್ತಾ ಇದೆ ನಮ್ಮ ಮನೇಲಿ, ಮ್ಯಾಗ್ಝಿನ್ ಇತ್ತು.
ಹ್ಮ್.
ಆ ಮ್ಯಾಗ್ಝಿನಲ್ಲಿ ಅದನ್ನೆಲ್ಲ ಅಂಟಿಸ್ಬೇಕು. ನಾನು ಎಲ್ಲೆಲ್ಲಿ ಮಾರ್ಕ್ ಹಾಕಿರ್ತೀನೋ ಅವರೆಲ್ಲ ಅದನ್ನೆಲ್ಲ ಮಾರ್ಕಿಂಗ್ ಎಲ್ಲ ಮಾಡಿ ಅದನ್ನೆಲ್ಲ ಕಟಿಂಗ್ಸ್ ಮಾಡಿ ಅದನ್ನೆಲ್ಲ ಅಲ್ಲಿ ಪೇಸ್ಟ್ ಮಾಡಿಬಿಟ್ಟು ನನಗೆ ರೆಡಿಯಾಗಿ ಇಕ್ಕಿರ್ತಾಯಿದ್ರು. ಮತ್ತು ಈವ್ನಿಂಗ್ ರಾಜ್ಯಸಭಾ ಚಾನಲ್ ನೋಡಬೇಕು ಅಂತ ಹೇಳಿರ್ತಾ ಇದ್ದೆ.
ಹ್ಮ್.
ಅವರು ಅದು ನನಗೋಸ್ಕರ ಕುತ್ಕೊಂಡು ರಾಜ್ಯಸಭಾ ಚಾನಲ್ 9ರಿಂದ 9:30 ಒಂದು ಶೋ ಬರುತ್ತೆ, ಆ ಟಾಕ್ ಅಂತ ಶೋ ಒಂದು ಬರುತ್ತೆ. ಆ ಶೋನಲ್ಲಿ ಏನೇನು ಬರ್ತಾವೆ ಹೈಲೈಟ್ ಪಾಯಿಂಟ್ಸ್ ಅದೆಲ್ಲ ಬರ್ದಿಕೊಂಡಿರ್ಬೇಕು. ಆಮೇಲೆ ನಂಗೆ ನೆಕ್ಸ್ಟ್ ದಿನ ಬೆಳಿಗ್ಗೆ ಕೊಡೋದು. ಈ ರೀತಿ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಸೊ ಅಂದರೆ ತಾವು ಬಡತನದಿಂದ ಬೆಳೆದು ಬಂದಿರುವಂಥದ್ದು, ಬಡ ಮಕ್ಕಳ ಮೇಲೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂಥ ಮಕ್ಕಳ ಮೇಲೆ ವಿಶೇಷವಾದ ಪ್ರೀತಿ. ಈ ಐಡಿಯಾ ಬಂದಿದ್ದು ಹೇಗೆ ಅಂದರೆ, ಪ್ರತಿ ಶನಿವಾರ ಬಂದ ತಕ್ಷಣ ಸರ್ಕಾರಿ ಶಾಲೆಗಳಿಗೆ ಹೋಗಿ ಅಲ್ಲಿ ಉಚಿತವಾಗಿ ಕಂಪ್ಯೂಟರ್ ಕಲಿಸ್ಕೊಡೋದಾಗಿರ್ಬೋದು, ಅಲ್ಲಿ ಲ್ಯಾಬ್ಗಳನ್ನು ಮಾಡಿಕೊಡುವಂಥದ್ದಾಗಿರ್ಬೋದು ನಿಮ್ಮ ಸ್ವಂತ ಖರ್ಚಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.